ಕೆಲಸ ಮಾಡಿದ್ದು ವ್ಯರ್ಥ ಆಯಿತು ಅಂತ ಹೇಳಿದ್ರು.
ಈಗ ತಾವೆಲ್ಲರೂ ಕೇಳಿರ್ತಕ್ಕಂಥ ವಿಷಯದ ಬಗ್ಗೆ ಹೇಳಬೇಕಾದ್ರೆ, ಶ್ರೀಮಾನ್ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ರಾಷ್ಟ್ರದಲ್ಲೇ ಅತ್ಯಂತ ಹಿರಿಯ ನಾಯಕರಾಗಿರ್ತಕ್ಕಂಥವ್ರು, ಅತ್ಯಂತ ಅನುಭವಶಾಲಿಗಳಿದ್ದಾರೆ. ಮತ್ತು ಕರ್ನಾಟಕದಲ್ಲಿ 9 ಬಾರಿಗೆ ಶಾಸಕರಾಗಿ ಆರಿಸಿ ಬಂದು ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಅವರ ಸಚಿವರಾಗಿ ಎಲ್ಲ ಇಲಾಖೆಗಳನ್ನ ಅತ್ಯಂತ ಉತ್ತಮವಾಗಿ ನಿಭಾಯಿಸಿರ್ತಕ್ಕಂಥ ಅತ್ಯಂತ ಹಿರಿಯ ರಾಜಕಾರಣಿಗಳು. ಆದ ನಂತರ ಈ ಲೋಕಸಭೆಯಲ್ಲಿ ಸದಸ್ಯರಾಗಿ, ಕಾಂಗ್ರೆಸ್ ಪಕ್ಷದ ಫ್ಲೋರ್ ಲೀಡರಾಗಿ ಮುಂದುವರೆದು ರಾಜ್ಯಸಭಾ ಸದಸ್ಯರಾಗಿ, ಇವತ್ತು ವಿರೋಧ ಪಕ್ಷ ನಾಯಕರಾಗಿ, ಅದ್ರ ಜೊತೆಯಲ್ಲಿ 140 ವರ್ಷದ ಇತಿಹಾಸ ಇರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಅತ್ಯಂತ ಯಶಸ್ವಿಯಾಗಿ ಇವತ್ತು ಕೆಲಸ ಮಾಡ್ತಾಯಿದ್ದಾರೆ. ಅವರು ಇವತ್ತು ರಾಷ್ಟ್ರಾದ್ಯಂತ ತಿರುಗಾಡುವಂಥ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಇರ್ಬೋದು, ಕಾರ್ಯಕರ್ತರಿಗೆ ಇರ್ಬೋದು, ರಾಜಕಾರಣಿಗಳಿಗೆ ಇರ್ಬೋದು, ಅನೇಕ ವಿಷಯಗಳನ್ನ ಮಾತನಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರು ರಾಜಕಾರಣದಲ್ಲಿರತಕ್ಕಂಥವ್ರಿಗೆ ಅನೇಕ ಅವಕಾಶಗಳು ಬರ್ತವೆ, ಅನೇಕ ಅವಕಾಶಗಳು ತಪ್ಪಿ ಹೋಗ್ತವೆ. ಏನೇ ಆದರೂ ಸಹಿತ ನಾವು ರಾಜಕಾರಣದಲ್ಲಿ ಸರಿಯಾದ ರೀತಿಯಲ್ಲಿ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ನಾವು ಕೆಲಸ ಮಾಡಬೇಕು. ನನಗೂ ಒಂದು ಸಂದರ್ಭ ಬಂತು, ವಿರೋಧ ಪಕ್ಷ ನಾಯಕರಾಗಿ ನಾನು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಶ್ರೀಮಾನ್ ಎಸ್ ಎಂ ಕೃಷ್ಣವರು ಅಧ್ಯಕ್ಷರಾಗಿ ತಕ್ಷಣ ಚುನಾವಣೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತ ಅವರ ಅನುಭವದ ಮಾತನ್ನು ಅವ್ರು ಹೇಳಿದ್ದಾರೆ. ಅದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕು. ರಾಜಕಾರಣದಲ್ಲಿ ಅವರನ್ನು ಮಾದರಿಯಾಗಿ ಇಟ್ಕೊಂಡು, ಪಕ್ಷ ಕಷ್ಟದಲ್ಲಿರ್ಬೋದು, ಪಕ್ಷ ಯಶಸ್ವಿಯಾಗಿ ಆರಿಸಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಅವಕಾಶಗಳು ತಪ್ಪಿರ್ಬೋದು, ನಾವು ನಿಷ್ಠೆಯಿಂದ ಪಕ್ಷದಲ್ಲಿ ಕೆಲಸ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು, ರಾಜಕಾರಣದಲ್ಲಿ ಗೌರವದಿಂದಿರಬೇಕೆಂಬ ಉದ್ದೇಶಕ್ಕಾಗಿ ಅವರು ಮಾತನಾಡಿರ್ತಕ್ಕಂಥ ಮಾತು. ಅದು ಬಿಟ್ಟರೆ ಅವರು ಎಂದೂ ಇವತ್ತು ಅವರು ಇರ್ತಕ್ಕಂಥ 83 ವರ್ಷ ಪೂರ್ವಹಿಸಿರ್ತಕ್ಕಂಥ ಅತ್ಯಂತ ಹಿರಿಯ ರಾಜಕಾರಣಿಗಳಾಗಿ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಅತ್ಯಂತ ಗಂಭೀರವಾಗಿ ವಿಷಯಗಳನ್ನ ರಾಷ್ಟ್ರದಲ್ಲಿರ್ತಕ್ಕಂಥ ವಿಷಯಗಳನ್ನ ಲೋಕಸಭಾ, ರಾಜ್ಯಸಭೆಯಲ್ಲಿ ಮಾತನಾಡೋದ್ರ ಜೊತೆಯಲ್ಲಿ ಇಡೀ ರಾಷ್ಟ್ರಾದ್ಯಂತ ಅವರು ಸುತ್ತಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ರಾಜಕಾರಣಿಗಳು ಅವರು ಹಿರಿಯರಾಗಿರ್ತಕ್ಕಂಥ ಖರ್ಗೆ ಅವರು ಮಾತನಾಡಿರ್ತಕ್ಕಂಥದ್ದನ್ನು ಯಾವ ಸಂದರ್ಭದಲ್ಲಿ ಒಂದು ಸಂದೇಶ ಕೊಡ್ತಕ್ಕಂಥ ರೀತಿಯಲ್ಲಿ ಅವರು ಮಾತನಾಡಿರ್ತಕ್ಕಂಥದ್ದು. ಅವ್ರು ಮಾತನಾಡಿರ್ತಕ್ಕಂಥದ್ದು ನಾವೆಲ್ಲ ರಾಜಕಾರಣಿಗಳಾಗಿರ್ತಕ್ಕಂಥವ್ರು, ಜನಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ಅರ್ಥೈಸ್ಕೊಂಡು ಬಂದಿರತಕ್ಕಂಥ ಸಂದರ್ಭಗಳಿಗೆ ಅನುಗುಣವಾಗಿ ನಾವು ರಾಜಕಾರಣದಲ್ಲಿ ಮುಂದುವರಿಬೇಕೆಂಬುದೇ ಅವರ ಉದ್ದೇಶ.